ಸರ್ಕಾರ ಬೀಳಿಸಲು ಮತ್ತೆ ಆಪರೇಷನ್ ಕಮಲಕ್ಕೆ ಯತ್ನ. 55 ಕಾಂಗ್ರೆಸ್ ಶಾಸಕರಿಗೆ ಇಡಿ IT ಬಿಟ್ಟು ಬೆದರಿಕೆ. ವಿಜಯಾನಂದ ಕಶ್ಯಪ್ನವರ ಸ್ಫೋಟಕ ಹೇಳಿಕೆ. ಪಕ್ಷ ಅನ್ನೋದು ಡ್ಯಾಮ್ ಇದ್ದಂಗೆ, ಕಲ್ಲು ಮಣ್ಣು ಜಲ್ಲಿ ಎಲ್ಲ ಮಿಕ್ಸ್ ಆದ್ರೇನೆ ಗಟ್ಟಿ. ಎಲ್ಲರಂತೆ ಡಿಕೆಶಿ ಕೂಡ ಅಂದ್ರು ಸಿಎಂ ಆಪ್ತ ಮಹದೇವಪ್ಪ. ಅಧಿಕಾರ ಶಾಶ್ವತವಲ್ಲ, ಕ್ರಾಂತಿ ಆಗೋಕೆ ಸಮಯ ಬೇಕಿಲ್ಲ, ನಾಳೆ ಏನಾಗುತ್ತೋ ಹೇಳಕ್ಕಾಗಲ್ಲ, ಸೆಪ್ಟೆಂಬರ್ ಕ್ರಾಂತಿ ಪಕ್ಕ ಅಂದ್ರು ತನ್ವೀರ್ ಸೇಠ್. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಸುದ್ದಿ. ಹೈಕಮಾಂಡ್ ಭೇಟಿಯಾಗಿ ನಗುಮುಖದಲ್ಲೇ ವಾಪಸ್ಸಾದ ವಿಜಯೇಂದ್ರ. ಹೈಕಮಾಂಡ್ನಿಂದ ಸಿಕ್ತಾ ಗುಡ್ ನ್ಯೂಸ್ ಸುಳಿವು. ಕಲ್ಲು ನುಂಗಿದ್ದೇನೆ ಅಂತ ಆಸ್ಪತ್ರೆಗೆ ಬಂದ ಭೂಪ, ಆಪರೇಷನ್ ಮಾಡಿದ ಡಾಕ್ಟರ್ಗೆ ಸಿಕ್ತು ಫೋನ್. ಶಿವಮೊಗ್ಗ ಜೈಲಿನಲ್ಲಿ ಕೈದಿಯ ಖತರ್ನಾಕ್ ಪ್ಲಾನ್. ಗಜಪಡೆಗೆ ಗುಡ್ ನ್ಯೂಸ್. 10 ದಿನ ಶೂಟಿಂಗ್ ಮುಗ್ದ್ರೆ ಡೆವಿಲ್ ಕಂಪ್ಲೀಟ್. ಗಣೇಶ ಹಬ್ಬಕ್ಕೆ ಹಾಡು gift. August first week release date announce.